Hi friends, welcome to my channel. ಇವತ್ತು ಮಳೆ ಬರ್ತಾಯಿತ್ತು, ಚಳಿಗೆ ಏನಾದರೂ ಮಾಡೋಣ ಅನ್ನಿಸ್ತಾಯಿತ್ತು. ನನ್ನ ಮಗನಿಗೆ ಏನಾದರೂ ಮಾಡಿಕೊಡ್ಬೇಕಲ್ಲ, ಅವನು ಹಾಸ್ಟೆಲಲ್ಲಿ ಇದ್ದು ಇದ್ದು ಬಂದಿದ್ದಾನೆ. ಅದಕ್ಕೋಸ್ಕರ ಈರುಳ್ಳಿ ಇತ್ತು, ಅದಕ್ಕೋಸ್ಕರನೇ ಅಂತಲೇ ದಪ್ಪ ದಪ್ಪ ಈರುಳ್ಳಿ ತೊಗೊಂಡಿದ್ದೆ. ಆಮೇಲೆ ಈ ಆಲೂಗೆಡ್ಡೆ ಬಂದುಬಿಟ್ಟು ಫ್ರೀಯಾಗಿ ಕೊಟ್ಟರು ಅವ್ರು, ನಮ್ಗೆ ಪರಿಚಯ ಇರೋರು. ಒಂದೆರಡು ಮೂರು ಹಾಗೆ ಕೊಟ್ಟರು. ಸ್ವಲ್ಪ ಆ ಕಡೆ ಈ ಕಡೆ ಒಂಚೂರು ಒತ್ತದಂಗಾಗಿತ್ತು, ಅದನ್ನು ಕಟ್ ಮಾಡಿ ಎಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಈರುಳ್ಳಿ ಸಿಪ್ಪೆ ಎಲ್ಲ ತೆಗಿತಾಯಿದ್ದೀನಿ. ಒಂದು 4 ಈರುಳ್ಳಿ ತೊಗೊಂಡಿದ್ದೀನಿ ಸಾಕು ಅಂದ್ಬಿಟ್ಟು. ಅದನ್ನೇ ಸ್ವಲ್ಪ ಚೆನ್ನಾಗಿ ಇದು ಮಾಡ್ಕೊಳ್ಳೋಣ, ಸಾಕು, ಚಳಿಗೆ ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತಲ್ಲ. ಆಮೇಲೆ ಕಡಲೆ ಹಿಟ್ಟು ಸ್ವಲ್ಪನೇ ಇತ್ತು, ಇನ್ನೇನು ಜಾಸ್ತಿ ಇಲ್ವಲ್ಲ, ಇನ್ನು ಜಾಸ್ತಿ ಕಟ್ ಮಾಡಿದ್ರೆ ಜಾಸ್ತಿ ಬೇಕಾಗುತ್ತೆ ಹಿಟ್ಟು, ಮತ್ತೆ ಕಲಿಸ್ಬೇಕಾಗತ್ತೆ ಇಲ್ಲ. ಆಮೇಲೆ ಹಿಟ್ಟು ಕಲಸೋದಕ್ಕೆ ಅದಕ್ಕೆ ಇರುವಷ್ಟರಲ್ಲೇ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇದೆಲ್ಲನೂ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಳೋಣ ಅಂದ್ಕೊಂಡೆ. ಮತ್ತು ಅದು ಸ್ಲೇಸಾಗಿ ಬರುತ್ತಲ್ಲ, ಅದು ತುರಿಯೋದೈತೆ. ಅದರಲ್ಲಿ ಆಲೂಗೆಡ್ಡೆ ತುರಿಯೋಣ. ಈರುಳ್ಳಿ ಇನ್ನೂ ಸ್ವಲ್ಪ ಸಣ್ಣ ಇದ್ದರೆ ತುರಿಬೋದಾಗಿತ್ತು, ಆದರೆ ತುರಿಯೋಕ್ಕಾಗಲ್ಲ. ಹಂಗಾಗಿ ನಾನೇನು ಮಾಡಿದೆ, ಆಲೂಗೆಡ್ಡೆನ ಮಾತ್ರ ಸ್ವಲ್ಪ ಸ್ಲೈಸಾಗಿ ತುರ್ಕೊಂಬಿಡೋಣ, ಈರುಳ್ಳಿನ ಚಾಕುಲಿ ಹಾಗೆ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ತೆಗೆದು ಕಟ್ ಮಾಡಿ ಸಿಪ್ಪೆಲ್ಲ ಇಟ್ಕೊತಾ ಇದ್ದೀನಿ. ತುಂಬ ಒಂಥರ ಚಳಿಗೆ ಏನಾದ್ರು ತಿನ್ನಲೇಬೇಕು ಅನ್ನಿಸ್ತಾ ಇರುತ್ತಲ್ಲ, ಅದೇ ಟೈಮಲ್ಲಿ ಈ ಥರ ಒಂದು ಲೈಟಾಗಿ ಬಜ್ಜಿ ಮಾಡ್ಕೊಳ್ಳಿ. ಅದು ಇದಕ್ಕೇನು ಜಾಸ್ತಿ ಐಟಮ್ ಇಲ್ಲ, ಏನಾದರೂ ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಅದಕ್ಕೆ ನಾನು ಸ್ವಲ್ಪ ಮಾಮೂಲಿ ಬೇಳೆ ಸಾಂಬಾರು ಪುಡಿ, ಒಂಚೂರು ಉಪ್ಪು ಹಾಕಿದ್ದೀನಿ. ಸೋಡಾನೂ ಹಾಕಿಲ್ಲ ನಾನು, ಹಾಕಿ ಮಿಕ್ಸ್ ಮಾಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿದ್ದೀವಲ್ಲ, ಸ್ವಲ್ಪ ಗರಿಗರಿಯಾಗಿ ಬರುತ್ತೆ ನೋಡಿ. ಈ ಥರ ತುರಿಯೋದ್ರಲ್ಲಿ ನಾನು ಆಲೂಗೆಡ್ಡೆನ ತುರ್ಕೋತಾ ಇದ್ದೀನಿ. ಅದನ್ನು ನೋಡಿ ನಿಮ್ಗೆ ಯಾವ ರೀತಿ ಅಗಲ ಬೇಕು ಅದು ನೋಡಿಕೊಂಡು ತುರ್ಕೊಳ್ಳಿ. ಈರುಳ್ಳಿ ಸಣ್ಣ ಸಣ್ಣ ಈರುಳ್ಳಿ ಆದರೆ ತುರ್ಕೋಬೋದು, ಉದ್ದ ಉದ್ದ ಆಗಿದ್ದರೆ ತುರಿಯೋಕ್ಕೆ ಚೆನ್ನಾಗಿರ್ತಿತ್ತು. ಅದು ರೌಂಡಿಗೆ ಬರಲಿಲ್ಲ. ನಾನು ಟ್ರೈ ಮಾಡಿದೆ, ಬಂದರೆ ತೊಗೊಳ್ಳೋಣ ಅಂತ. ಅದು ಸಖತ್ ತೆಳುವಾಗಿ ಬರ್ತಿತ್ತಲ್ಲ, ಆಮೇಲೆ ರೌಂಡ್ ಬರ್ತಿರಲಿಲ್ಲ, ಮುರಿದೋಗ್ತಾಯಿತ್ತು. ಅದು ಹಾಕುವಾಗಲೂ ಅದು ಓಪನ್ ಆಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ತುರಿಯೋದ್ರಲ್ಲಿ ಒಂಚೂರು ಒಂದು ಕಡೆ ಬಟನ್ ಹೋಗ್ಬಿಟ್ಟಿದೆ, ಹಂಗಾಗಿ ಅದು ಹಂಗೆ ಬಿಚ್ಕೋತಾ ಇರುತ್ತೆ. ಅದಕ್ಕೋಸ್ಕರ ಇವಾಗ ಅದನ್ನು ನೀಟಾಗಿ ಹಾಕ್ಕೊಂಡು ಈರುಳ್ಳಿ ಟ್ರೈ ಮಾಡೋಣ ಅಂತ ಒಂದು ತೊಗೊಂಡೆ. ಅದು ಬರಲಿಲ್ಲ, ಅಂದರೆ ಸಖತ್ ತೆಳುಗೆ ಬರ್ತಿತ್ತು, ಆಮೇಲೆ ಅದೆಷ್ಟು ಸಿಂಗಲ್ ಸಿಂಗಲ್ ಆಗಿಬಿಡ್ತಿತ್ತು. ಅದಕ್ಕೋಸ್ಕರ ಅದು ಬೇಡ ಅಂದ್ಬಿಟ್ಟು ಏನು ಮಾಡಿದೆ, ಮತ್ತೆ ಚಾಕುವಲ್ಲೇ ಕಟ್ ಮಾಡಿಕೊಂಡೆ. ಈ ರೀತಿ ಆಲೂಗಡ್ಡೆನೆಲ್ಲ ಸ್ಲೈಸ್ ಮಾಡಿಕೊಂಡು, ಮತ್ತು ಈರುಳ್ಳಿನೂ ಅದೇ ನಾನು ಆಗಲೇ ಹೇಳ್ದಾಗೆ ಚೆನ್ನಾಗಿ ಇದು ಮಾಡೋಣ ಅಂತ ಟ್ರೈ ಮಾಡಿದೆ. ಅದು ಹೇಳಿದ್ನಲ್ಲ, ಸರಿ ಬಂದಿಲ್ಲ, ಅದು ನೀಟಾಗಿ ಬಂದಿಲ್ಲ. ಮತ್ತು ಇದು ಮಾತ್ರ ಆಲೂಗೆಡ್ಡೆ ಮಾತ್ರ ಸಖತ್ತು ಚಿಪ್ಸದ್ದೇ, ಇದು ಚಿಪ್ಸ್ ಮಾಡೋದೆ, ಹಾಗೆ ಚಿಪ್ಸಿಗೆ ಮಾಡ್ತೀವಲ್ಲ ಆ ಥರ ತೆಳ್ಳಗೆ ಬಂದಿತ್ತು. ಅದನ್ನು ಏನಿದ್ರು ಎಣ್ಣೆಗೆ ಹಾಕಿ ಕರಿದ್ರೆ ತುಂಬ ಗರಿಗರಿಯಾಗಿ ಚೆನ್ನಾಗಿರುತ್ತೆ, ತೆಳ್ಳಗಿರುತ್ತೆ. ನೋಡಿ, ಟ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ತೊಗೊಂಡೆ, ಆದರೆ ಈರುಳ್ಳಿ ಅಗಲ ಇತ್ತಲ್ಲ, ಅದು ನೀಟಾಗಿ ಬರಲಿಲ್ಲ, ಅದು ಸ್ಲೈಸ್ ಬರಲಿಲ್ಲ, ಸಿಂಗಲ್ ಸಿಂಗಲ್ ಬರ್ತಾಯಿತ್ತು. ನಾನೇನು ಮಾಡಿದೆ, ಟ್ರೈ ಮಾಡಿದೆ ನೋಡೋಣ, ಸ್ಲೈಸಾಗಿ ಬಂದರೆ ತೆಳ್ಳಗೆ ಒಂಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಅದು ಬರಲಿಲ್ಲ ನೋಡಿ, ಹಾಗೆ ಓಪನ್ ಆಗ್ತಾಯಿತ್ತು. ಅದಕ್ಕೆ ಬೇಡ ಅಂದ್ಬಿಟ್ಟು ಏನು ಮಾಡಿದೆ, ಚಾಕುಲೇ ಕಟ್ ಮಾಡ್ಕೊಳ್ಳೋಣ ಸಿಂಗಲ್ ಸಿಂಗಲ್ ಅಂದ್ಬಿಟ್ಟು ಚಾಕುವಲ್ಲೇ ಕಟ್ ಮಾಡಿಕೊಂಡೆ. ಚಾಕುಲಿ ಕಟ್ ಮಾಡಿದ್ರೂ ಚೆನ್ನಾಗಿರುತ್ತೆ, ಮತ್ತು ಸಿಂಗಲ್ ಸಿಂಗಲ್ಲಾಗಿ ಆಮೇಲೆ ದೊಡ್ಡ ದೊಡ್ಡದಾಗಿ ಮಾಡ್ಕೋಬೋದು. ಆಮೇಲೆ ದೊಡ್ಡ ಈರುಳ್ಳಿ ಇರೋದ್ರಿಂದ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಈಗ ಹಿಂಗೆ ಕಟ್ ಮಾಡ್ಕೊತಾ ಇದ್ದೀನಿ, ಹಂಗೆ ನೋಡಿ ಸ್ಲೈಸಾಗಿ ಕಟ್ ಮಾಡ್ತಾಯಿದ್ದೀನಿ. ಆದ್ರೂ ಅದು ಒಳಗಡೆ ಆ ಕಡೆ ಈ ಕಡೆ ಒಂಚೂರು ಇದಾದ್ರೂ ಓಪನ್ ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಸ್ಲೈಸ್ ಬೇಕು ಅಂದರೆ ನೀಟಾಗಿ ಸ್ವಲ್ಪ ನಿಧಾನಕ್ಕೆ ಅದ್ದಿ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಆ ಥರ ಗರ್ಗರಿಯಾಗಿ ಆಗುತ್ತೆ. ಏನು ತೊಂದರೆ ಇಲ್ಲ, ಎಲ್ಲ ಹೊಟ್ಟೆಗಾಗಿ ತಾನೇ ಹೋಗೋದು, ತೊಂದರೆ ಏನಿಲ್ಲ. ಅದು ಒಂದು ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ, ರೌಂಡ್ ರೌಂಡಾಗಿದ್ದರೆ ನೋಡೋಕೆ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿರುತ್ತೆ ಅಂತ. ನೀವು ಹೆಂಗೆ ತಿಂದ್ರೂ ಹೊಟ್ಟೆಗೆ ಹೋಗುತ್ತೆ, ಗರ್ಗರಿಯಾಗೇ ಬರುತ್ತೆ, ಅದು ನೀಟಾಗೇ ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಸಿಂಗಲ್ ಸಿಂಗಲ್ ಆದರೆ ಇನ್ನೂ ಒಂಥರ ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ಆದರೂ ಏನೋ ಒಂಥರ ಸ್ಲೈಸ್ ಆಗಿದ್ದರೆ ನೋಡಿ ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದು ರೆಡಿ ಮಾಡ್ಕೊಂಡಾಗಿದೆ. ಇವಾಗ ಇದನ್ನು ಎಣ್ಣೆಯಲ್ಲಿ ಕರಿಬೇಕು. ಈ ಥರ ನೋಡಿ, ಒಂದೊಂದು ಸಿಂಗಲ್ ಸಿಂಗಲ್ಲಾಗಿ ಓಪನ್ ಆಗಿದೆ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಬಂದು ಅದನ್ನು ಹೇಗೋ ಇದು ಮಾಡೋಣ. ಇದಕ್ಕೆ ಆಲ್ರೆಡಿ ಎಲ್ಲ ಹಾಕಿಟ್ಟಿದ್ದೀನಿ, ಸ್ವಲ್ಪ ಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಂಡೆ. ಇದನ್ನು ಇನ್ನೊಂಚೂರು ತೆಳ್ಳಗೆ ಮಾಡ್ಕೋಬೇಕು. ನಾನು ಆಲ್ರೆಡಿ ಕಲಸಿಟ್ಟಿದ್ದೀನಿ. ಇದಕ್ಕೆ ಬೇಕಂದ್ರೆ ಸ್ವಲ್ಪ ಜೀರಿಗೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಜೀರಿಗೆ ಹಾಕಿರಲಿಲ್ಲ, ಇಲ್ಲ ಖಾಲಿ ಆಗಿಬಿಟ್ಟಿತ್ತು, ಹಾಕಲಿಲ್ಲ. ಆಮೇಲೆ ಅಚ್ಚ ಖಾರದ ಪುಡಿ, ಉಪ್ಪು, ಇದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಆಮೇಲೆ ಕಡಲೆ ಹಿಟ್ಟು ಈ ಥರ ಎಣ್ಣೆ ಇಟ್ಬಿಟ್ಟು ನೀಟಾಗಿ ಸಿಂಗಲ್ ಸಿಂಗಲಾಗಿ ಹಾಕಿ ಕರಿತಾ ಇದ್ದೀನಿ. ಅದನ್ನು ಅದು ಆಲ್ರೆಡಿ ಕಡಲೆ ಹಿಟ್ಟನ್ನ ತೆಳ್ಳಗೆ ಕಲಸಿಟ್ಕೊಂಡಿದ್ದೀನಿ, ಅದಕ್ಕೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಹಂಗೆ ಗರಿಗರಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಮಳೆ ಬಂದಾಗ ಕಾಫಿ ಟೀ ಟೈಮಲ್ಲಿ ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಲೈಟಾಗಿ ಒಂದೆರಡು ಈರುಳ್ಳಿ ತೊಗೊಂಡ್ರೆ ಒಂದು ಅಷ್ಟು ಈರುಳ್ಳಿ ಬಜ್ಜಿ ಆಗುತ್ತೆ. ಒಂದು ಆಲೂಗಡ್ಡೆ ತೊಗೊಂಡು ಕಟ್ ಮಾಡಿಬಿಟ್ಟು ಈ ಥರ ಎಣ್ಣೆಗೆ ಹಾಕ್ಬಿಟ್ಟು ಗರಿಗರಿಯಾಗಿ ಮಾಡಿಕೊಂಡು ಕಾಫಿ ಟೀ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಅದು ಮಳೆಗಾಲದಲ್ಲಂತೂ ಈಗ ಮಳೆ ಬೇರೆ ಊರಿದೆಯಲ್ಲ, ಅದಕ್ಕೆ ಬೇಜಾರಾಗ್ಬಿಟ್ಟಿತ್ತು. ಅವನಿಗೂ ಪಾಪ ಏನು ಮಾಡ್ಕೊಡೋಕ್ಕೆ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ. ಅದಕ್ಕೆ ಏನೋ ಒಟ್ಟಲ್ಲಿ ಡೈಲಿ ಏನಾದರೂ ಒಂದು ಮಾಡಿಕೊಡೋಣ ಅವನಿಗೆ ಅಂದ್ಬಿಟ್ಟು ಇವತ್ತು ನೆನ್ನೆನೇ ಮಾಡೋಣ ಅಂದ್ಕೊಂಡೆ, ಟೈಮ್ ಅಡ್ಜಸ್ಟ್ ಆಗಲಿಲ್ಲ. ಇವತ್ತು ಈರುಳ್ಳಿ ತೊಗೊಂಡಿದ್ದೆ, ಹೇಳಿದ್ನಲ್ಲ ಆಲೂಗಡ್ಡೆ ಇತ್ತು, ಬಜ್ಜಿ ಮಾಡ್ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಸಿಂಗಲ್ ಸಿಂಗಲಾಗೆ ಬರ್ತಾಯಿದೆ, ಅದನ್ನೇ ಹಾಕ್ತಾಯಿದ್ದೀನಿ. ಅದು ಹೆಂಗೆ ಬರುತ್ತೆ ಹಂಗೆ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಏನು ತೊಂದರೆ ಇಲ್ಲ, ನಾನು ಹೇಳ್ದಂಗೆ ರೌಂಡ್ ರೌಂಡ್ ಬಂದರೂ ಹೊಟ್ಟೆಗೆ ಹೋಗುತ್ತೆ, ಸಿಂಗಲಾಗಿ ಬಂದರೂ ಹೊಟ್ಟೆ ಕಚ್ಕೊಂಡೇ ತಿನ್ನಬೇಕು, ಫುಲ್ಲು ಒಂದೊಂದು ತಿನ್ನೋಕ್ಕಂತೂ ಆಗಲ್ಲ ಅಷ್ಟೇ. ಅದು ನೋಡೋಕೆ ಅಷ್ಟೇ ಅದು. ಹಾಗೆ ನೋಡಿ ಎಲ್ಲನೂ ಎಣ್ಣೆಗೆ ಹಾಕಿ, ನಾನು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸುಮ್ಮನೆ ಜಾಸ್ತಿ ಎಲ್ಲ ಕರಿಯೋದು ಬೇಡ ಅಂತ. ಸ್ವಲ್ಪ ಎಣ್ಣೆಲೇ ಕರಿದ್ಬಿಟ್ಟು ಉಳಿದ್ರೆ ಒಗ್ಗರಣೆ ಮಾಡ್ಕೊಬಿಡ್ಬೋದು, ಇಲ್ಲ ಸುಮ್ಮನೆ ಕರಿದಿರೋ ಎಣ್ಣೆ ಜಾಸ್ತಿ ಇಟ್ಕೋಬಾರ್ದು ಅಂತ ನಾನು ಸ್ವಲ್ಪನೇ ಇಟ್ಕೊಂಡಿದ್ದೀನಿ ಎಣ್ಣೆನೇ. ಈ ರೀತಿ ಹಾಕಿಬಿಟ್ಟು ಸುತ್ತ ನೋಡಿಕೊಂಡು ಕರ್ಕೋಬೇಕಾಗುತ್ತೆ, ಯಾವ ಕಡೆ ಇದಾಗುತ್ತೆ ನೋಡಿಕೊಂಡು ಕರ್ಕೊಳ್ಳಿ. ಅದು ಸ್ವಲ್ಪ ಈರುಳ್ಳಿ ಬೇಯಬೇಕು, ಗರ್ಗರಿ ಆದ್ರೂ ಒಂಥರ ತಿನ್ನೋಕೆ ಚೆನ್ನಾಗಿರುತ್ತೆ. ಹೀಗೆ ಕರಿದ್ಬಿಟ್ಟು ಈರುಳ್ಳಿ ಬಜ್ಜಿನ ರೆಡಿ ಮಾಡ್ಕೋಬೋದು. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಇದನ್ನು ಬೇಕಾದ್ರೆ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಮಾಡ್ಬೋದು, ಅದು ಒಂಥರ ಚೆನ್ನಾಗಿರುತ್ತೆ. ಅದೂ ಒಂಥರ ಪಕೋಡ ಥರನೇ ಗರಿಗರಿಯಾಗಿ ಚೆನ್ನಾಗಿರುತ್ತೆ, ಅದು ಇಷ್ಟನೇ ನನಗೆ. ಅದಕ್ಕೂ ಹಿಟ್ಟು ಜಾಸ್ತಿ ಬೇಕಾಗಲ್ಲ ಅದಕ್ಕೆ. ಅದನ್ನು ಬೇಕಾದ್ರೆ ಇನ್ನೊಂದು ದಿನ ಮಾಡಿಕೊಡೋಣ, ಇನ್ನೂ ಒಂದು ತಿಂಗಳಿರ್ತಾನೆ ಅವನು. ಸದ್ಯಕ್ಕೆ ಇವಾಗ ಇದು ಮಾಡಿಕೊಡೋಣ, ಆಲೂಗೆಡ್ಡೆದು ಮತ್ತು ಈರುಳ್ಳಿ ಬಜ್ಜಿ ಮಾಡಿಕೊಡೋಣ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಏನು ಮನೇಲಿ ಏನು ಐಟಮ್ ಇರುತ್ತೆ ಅದೇ ಮಾಡಿಕೊಡೋಣ, ಸುಮ್ಮನೆ ಇಲ್ಲದೇ ಇರೋ ಐಟಮ್ ಎಲ್ಲ ಬೇಡ. ಮನೇಲಿ ಇರೋದನ್ನೇ ಮಾಡಿ ಕೊಡೋಣ, ಹೋಗೋವರೆಗೂ ತಿನ್ಕೊಳ್ಳಿ. ನಾ ಹಾಸ್ಟ್ಲಿಗೆ ಹೋದರೆ ಸರಿಯಾಗಿ ಊಟ ಇರೋಲ್ಲ, ಚೆನ್ನಾಗಿರಲ್ಲ, ತಿನ್ನೋದಿಲ್ಲ, ಊಟ ಸರಿಯಾಗಿ ಮಾಡಲ್ಲ. ಅದಕ್ಕೋಸ್ಕರ ಈ ಥರ ಒಂಚೂರು ರುಚಿಯಾಗಿ ಮಾಡಿಕೊಟ್ರೆ ತಿಂತಾನೆ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ನೋಡಿ ಈ ರೀತಿ ಸ್ವಲ್ಪ ಎಣ್ಣೆ ಇರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡಿಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಅದು ಎಣ್ಣೆ ಸ್ವಲ್ಪ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಇದಾಗಿರುತ್ತಲ್ಲ, ಒಂಚೂರು ಎಣ್ಣೆ ಹಾಕಿದ್ರೆ ಅದು ಓಪನ್ ಆಗುತ್ತೆ, ಅಂಟ್ಕೊಂಬಿಟ್ಟಿರುತ್ತಲ್ಲ. ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ತೆಗೆದುಬಿಟ್ಟು ಬಜ್ಜಿನ ರೆಡಿ ಮಾಡಾಯಿತು. ಈ ರೀತಿ ಬಜ್ಜಿ ಮಾಡಿಕೊಂಡು ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ ಈ ರೀತಿ ಬಜ್ಜಿ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿ ಗರಿ ಗರಿಯಾದ ಬಜ್ಜಿ, ಈರುಳ್ಳಿ ಬಜ್ಜಿ, ಆಲೂಗೆಡ್ಡೆ ಬಜ್ಜಿ ತುಂಬ ಗರಿ ಗರಿಯಾಗಿ ಬಂದಿದೆ. ಒಂಥರ ತಿಂತಾಯಿದ್ರೆ ಕ್ರಿಸ್ಪಿಯಾಗಿರುತ್ತೆ, ಅದು ತಿನ್ನೋಕ್ಕೆ ಒಂಥರ ಮಜಾ ಇರುತ್ತೆ. ತಿಂತಾಯಿದ್ರೆ ಇನ್ನೂ ತಿನ್ನೋಣ ಇನ್ನೂ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾನು ಮತ್ತೆ ಇನ್ನೂ ಒಂದು ಸಲ ಹಾಕ್ತಾಯಿದ್ದೀನಿ. ಒಂದು ಸಲ ಹಾಕ್ಬಿಟ್ಟು ತೆಗೆದೆ. ಎಣ್ಣೆ ಸ್ವಲ್ಪ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕೋಕ್ಕಾಗಲ್ಲ. ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಹಾಕ್ಬೋದು, ಆದರೆ ಒಂದೇ ಸಲ ಎಣ್ಣೆ ಕರ್ದ್ಬಿಟ್ಟು ಎಣ್ಣೆ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ. ಫ್ರೆಶ್ಶಾಗಿ ತೊಗೊಂಡು ತೊಗೊಂಡು ಮಾಡಿದ್ರೆ ಚೆನ್ನಾಗಿರುತ್ತಲ್ವ. ಇದು ಎಣ್ಣೆ ಮುಗಿಸ್ಕೊಂಡ್ರೆ ಒಂದು ಒಗ್ಗರಣೆ ಮಾಡ್ಕೊಂಬಿಟ್ರೆ ಒಂದು ಸಾಂಬಾರ್ಗೆ ಹಾಕ್ಕೊಂಬಿಡ್ಬೋದು. ಮತ್ತು ಬೇರೆ ಎಣ್ಣೆ ತೊಗೋಬೋದು, ಫ್ರೆಶ್ ಆಗಿರುತ್ತೆ. ಮತ್ತು ಅಂದ್ಬಿಟ್ಟು ಅದಕ್ಕೆ ಜಾಸ್ತಿ ಹಾಕ್ಕೊಂಡಿಲ್ಲ ನಾನು ಎಣ್ಣೆ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕರಿತಾಯಿದ್ದೀನಿ. ನೀವು ಯಾವ ರೀತಿ ಕರಿತೀರಾ ಅಂತ ಕಮೆಂಟ್ ಮಾಡಿ. ಈರುಳ್ಳಿ ಬಜ್ಜಿ ನೀವು ಈ ಥರ ಮಾಡ್ತೀರಾ, ಇಲ್ಲ ಉದ್ದುದ್ದಕ್ಕೆ ಕಟ್ ಮಾಡಾಕ್ತೀರಾ, ಇಲ್ಲ ಇನ್ನೂ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಬೋಂಡ ಥರ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್.